ಶಾಸಕ ಮಹೇಶ್ ತಮ್ಮಣ್ಣವರ್ ಇವರಿಂದ ಸಂಗೊಳ್ಳಿ ರಾಯಣ್ಣ ಕಂಚಿನ ಮೂರ್ತಿ ಲೋಕಾರ್ಪಣೆ.
ಹರ್ಷೋದ್ಗಾರ ಮುಗಿಲು ಮುಟ್ಟಿದೆ. ಚಪ್ಪಾಳೆಯಿಂದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರ ಕಂಚಿನ ಪ್ರತಿಮೆ ಅನಾವರಣವಾಯಿತು.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಗೆ ಜೈ ಜೈ! ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ.
ನಮ್ಮ ಊರಿನ ಗಣ್ಯ ಮಾನ್ಯರಲ್ಲಿ ಒಂದು ವಿನಂತಿ ಏನಪ್ಪಾ ಅಂದ್ರ, ಬೇರೆ ಊರಿನವರಿಗೆ ಅವಕಾಶ ಕೊಟ್ಟು ತಾವೆಲ್ಲರೂ ಮುಂದೆ ಕೊಡಬೇಕು ವೇದಿಕೆ.
ಹಾರೂಗೇರಿ ಪಟ್ಟಣದಲ್ಲಿ ರಾಯಬಾಗ್ ರಸ್ತೆಗೆ ಹೊಂದಿಕೊಂಡಿರುವ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕಂಚಿನ ಮೂರ್ತಿಯನ್ನು ಕುಡಚಿ ಮತಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣವರು ಲೋಕಾರ್ಪಣೆ ಮಾಡಿದರು. ಸಾಹಿತಿಗಳಾದ ಬಾಲಕೃಷ್ಣ ಜಂಬಗಿ ಕುಟುಂಬಸ್ಥರಿಂದ ಸುಮಾರು ಹದಿನೆಂಟು ಲಕ್ಷ ರೂಪಾಯಿ ಕಂಚಿನ ಮೂರ್ತಿಯನ್ನು ಸಮಾಜಕ್ಕೆ ಅರ್ಪಿಸಿದರು. ಇದೇ ಸಂದರ್ಭದಲ್ಲಿ ಕವಲ್ಗುಡ್ಡ ಪರಮಪೂಜ್ಯ ಅಮರೇಶ್ವರ ಮಹಾರಾಜ್, ಮಾಜಿ ಶಾಸಕ P Raju, doctor L S Jambagi, ಪುರಸಭೆ ಅಧ್ಯಕ್ಷರಾದ Vasant Lali, N S Chougla, I R Mathapati ಹಾಗೂ ಪಟ್ಟಣದ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ವರದಿ ಹನುಮಂತ್ ಸನ್ನಕಿನ, ವಿಕೆ ಫಸ್ಟ್ ನ್ಯೂಸ್, ರಾಯಬಾಗ್.
ಈಗ ನೋಡಿ ಸರ್, ಹೆಗಲ ಮೇಲೆ ಕಂಬಳಿ ಹಾಕಿದರೆ ಕುರಿಕಾಯಿಯ ಕುರುಬ, ಹೆಗಲ ಮೇಲೆ ಕಂಬಳಿ ಹಾಕಿ ಕೈಯಲ್ಲಿ ಕಂಚಿನ ಗಿಂಡಿ ಹಿಡಿದರೆ ಹುಲಜಂತಿ ಮಾಳಿಂಗರಾಯ, ಕೈಯಲ್ಲಿ ಖಡ್ಗ ಹಿಡಿದರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ.
ಪೂಜ್ಯ ಅಮರೇಶ್ವರ್ ಮಹಾರಾಜರ ಪಾದ ಕಮಲಗಳಿಗೆ ನಾನು ದಿಂಡ ದೀರ್ಘದಂಡ ನಮಸ್ಕಾರಗಳನ್ನು ತಿಳಿಸ್ತಾ, ನಮಗೊಂದು ಆಸೆ ಇತ್ತು, ಈ ಭಾಗದ ರೈತರಿಗೆ ಏನಾದರೂ ಮಾಡಬೇಕು ಮತ್ತು ಈ ಯುವಕರಿಗೆ ಉದ್ಯೋಗ ಏನಾದರೂ ಕೊಡ್ಬೇಕಂತ ಹೇಳಿ ಒಂದು ಬೀರಪ್ಪನ ಮಡ್ಡಿ ಒಳಗೆ ಒಂದು ಶುಗರ್ ಫ್ಯಾಕ್ಟ್ರಿ ಮಾಡ್ಬೇಕಂತ ಹೇಳಿ ನಾವು ಒಂದು ಚಿಂತನೆ ಇಟ್ಕೋತೀವಿ. ಆ ಒಂದು ಶುಗರ್ ಫ್ಯಾಕ್ಟ್ರಿ ಮಾಡುವಂಥ ಪ್ರಕ್ರಿಯೆ ಒಳಗೆ ನಾವು ಜಮೀನು ತಗೋತೀವಿ. ಅಲಕ್ನೂರ ಸೋದರ ಬಹಳಷ್ಟು ಜನ ಅದರಲ್ಲಿ, ಅವರೆಲ್ಲ ಸಹಕಾರ ಮಾಡ್ತಾರೆ. ಅದಕ್ಕೆ ಲೈಸೆನ್ಸು ತಗೊಂಡಿವಿ. ಇನ್ನೇನ ಸ್ಟಾರ್ಟ್ ಮಾಡುವಂತ ಸಂದರ್ಭದಲ್ಲಿ ಕೆಲವೊಂದು ಕಾರಣಾಂತರಗಳಿಂದ ಏನೋ ಸಮಸ್ಯೆ ಆಯ್ತು, ಮಾರಿಬಿಟ್ಟಿವಿ. ಆದ್ರೆ ಒಂದು ಕಂಡೀಷನ್ ಮ್ಯಾಗ ಏನ್ ಮಾರ್ದಿವಿ ಮಾರಿದೀವಪ್ಪ ಅಂತಂದ್ರೆ, ಈ ಬೀರೇಶ್ವರ್ ಶುಗರ್ ಶುಗರ್ ಅಂತ ಏನು ಹೆಸರಿಟ್ಟಿವಲ್ಲ, ಅದು ಯಾವತ್ತಿಗೂ ಚೇಂಜ್ ಆಗಬಾರ್ದು ಅಂತ ಹೇಳಿ ಇವತ್ತಿಗೂ ಆ ಬೀರೇಶ್ವರ್ ಶುಗರ್ ಫ್ಯಾಕ್ಟ್ರಿ ಅಂತೇಳಿ ಹೆಸರೈತಿ. ಇವತ್ತ ನಾನು ಎಮ್ ಎಲ್ ಎ ಆದ್ನೆ. ಎಮ್ ಎಲ್ ಎ ಆದ ನಂತರ ಈ ಭಾಗದ ತಮಗೆಲ್ಲ ಗೊತ್ತಿರುವಂತ, ಯಾಕಂದ್ರೆ ತೇಲ್ ಎಂಡ್ ಬರ್ತೈತಿ, ನಮಗೆ ನೀರು ಬರಂಗಿಲ್ಲ. ನಾವು ಹಾರುಗೇರಿ ಕ್ರಾಸ್ ನಮ್ಮ ತೋಟ ಇಪ್ಪತ್ತು ವರ್ಷದಿಂದ ನಾವು ನೋಡ್ತೀವಿ, ನಮ್ಗೆ ಕಿನಾಲ್ ನೀರ ಮುಂಗಾರಿ ಬರಂಗಿಲ್ಲ. ಅದಕ್ಕೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಒಂದು ಯಾತ ನೀರಾವರಿ ಮಾಡಬೇಕು. ಅದಕ್ಕೆ ಸಂಬಂಧಪಟ್ಟಂಗ ಮಂತ್ರಿ ಸಾಹೇಬ್ರ ಕಡೆ ಹೋದೆ, ನಮ್ಗ ಇದು ಬೇಕಾಗೈತ್ರಿ ಸಾಹೇಬ್ರ, ನಮಗ ಯಾಕಂದ್ರೆ ಅನಿವಾರ್ಯ ಐತಿ ನಮ್ಗ ಅಂತ ಹೇಳಿ ಕೇಳ್ಕೊಂಡಾಗ ಆಯ್ತು ಕೊಡ್ತೀನಿ ಅಂತ ಹೇಳಿದ್ರು. ಅದಕ್ಕೇನು ಹೆಸರು ಇಡಬೇಕಪ್ಪ ಅಂತ ಹೇಳಿ ಚಿಂತನೆ ಮಾಡ್ಬೇಕಾದ್ರೆ ಅದಕ್ಕೆ ಕರಿಸಿದ್ದೇಶ್ವರಿ ಆತ ನೀರಾವರಿ ಅಂತ ಹೆಸರು ಇಡ್ಬೇಕಂತ ಹೇಳಿ ಮಾಡಿ.
ಇವತ್ತು ಇನ್ನೊಂದು ಏನಪ್ಪಾ ಅಂತಂದ್ರ, ಇವತ್ತ ಎಮ್ ಎಲ್ ಎ ಎಲ್ಲಿ ಸಿಗ್ತಾನಪ್ಪ ಅಂತ ಹೇಳಿ ಕೇಳ್ತಾರೆ ಎಲ್ಲರೂ. ಎಲ್ಲಿ ಸಿಗ್ತಾನ ಅಂತ ಕೇಳಿಕೊಳ್ಳೆ ಏನ್ ಹೇಳ್ತಾರೋ, ಬೀರಪ್ಪನ ಮಡ್ಯಾಗ ಸಿಗ್ತಾರ ಅಂತ ಹೇಳ್ತಾರೆ. ಈ ಒಂದಕ್ಕೊಂದಕ್ಕೆ ಸಂಬಂಧ ನೋಡ್ರಿ ಹೆಂಗದಾವ ನಮಗ ನಿಮ್ಗ. ಇವತ್ತ ಒಂದು ಸಣ್ಣದ ಹೇಳ್ತೀನಿ, ಒಂದ್ ಎರಡು ನಿಮಿಷದಾಗ ಹೇಳ್ತೀನಿ, ಬಹಳ ಸತ್ಯ. ಯಾಕಂದ್ರೆ ನನ್ನ ಕಣ್ಣು ಮುಂದೆ ನನ್ನ ತಾಯಿ ನಿನ್ನೆ ಒಂದು ಅಮರೇಶ್ವರ ಮಹಾರಾಜರ ಮುಂದನ ಹೇಳಿದೆ ನಾನು, ಯಲ್ಪಾರಟ್ಟಿ ಒಂದು ಗ್ರಾಮದಾಗ ಮೂವತ್ ಮೂವತ್ತೈದು ವರ್ಷದಿಂದ ನಾ ಹುಟ್ಟಿ ಬೆಳೆದಿದ್ದಿಲ್ಲೇ, ಕಲ್ತಿದ್ದಿಲ್ಲೇ, ಓದಿದ್ದಿಲ್ಲೇ, ನಾನಿಲ್ಲೇ ಅರಣ್ಯ ಸಿದ್ದೇಶ್ವರಕ್ಕೆ ನಾನು ಪ್ರತಿ ಪ್ರತಿ ವರ್ಷ ಹೋಗ್ತೇನೆ. ಆದ್ರೆ ನನ್ನ ತಾಯಿ ಎಲ್ಲಿ ಹೋಗ್ತಾಳಪ್ಪ ಅಂದ್ರೆ ಪ್ರತಿ ವರ್ಷನೂ ಹೋಗ್ತಾಳೆ, ಒಂದು ವಸ್ತಿ ಮಾಡ್ತಾಳೆ, ಮಲ್ಕರ್ಸಿದ್ದು ಹೋಗ್ತಾಳ, ಚಿಕ್ಕೋಡಿ ಮಲ್ಕರ್ಸಿದ್ರೆ ಕೆರೂರ್ಗೆ. ಆಕೆ ಅಲ್ಲಿ ಹೋಗಿ ಅಲ್ಲೊಂದು ದೇಣಿಗೆ ಕೊಡುವಂಥದ್ದು ಒಂದು ಇರ್ತೈತಿ. ದೇಣಿಗೆ ಕೊಟ್ಟ ನನ್ನ ಹೆಸರು ಅನೌನ್ಸ್ ಮಾಡಿ ಬರ್ತಿದ್ದಾಳೆ. ಪ್ರತಿ ವರ್ಷನೂ ಹೋಗ್ತಾಳೆ, ಈಗೂ ಹೋಗ್ತಾಳು, ಮೂವತ್ತೈದು ವರ್ಷದಿಂದನೂ ಹೋಗ್ತಾಳೆ, ಎಂದೂ ತಪ್ಪಿಸಿಲ್ಲ ಆಕೆ. ಅಲ್ಲಿ ಹೋಗ್ತಾಳು. ನನಗೆ ಗೊತ್ತಿದ್ದ ಬಗ್ಗೆ ನನ್ನ ಕೈ ಹಿಡಿದು ಯಾವಾಗ ಒಮ್ಮೆ ಕರ್ಕೊಂಡು ಹೋದಾಗ ಒಂದು ಇಪ್ಪತ್ತು ರೂಪಾಯಿ ಕೊಟ್ಟು ಸುದಕ್ಕೆ ಆಕೆ ಆ ನನ್ನ ಹೆಸರು ಕೂಗಿಸುವಂತ ಕೆಲಸ ಆಕೆ ಮಾಡ್ತಿದ್ದಳು. ಆ ಒಂದು ಆಕೆ ಮೂವತ್ತು ಮೂವತ್ತೈದು ವರ್ಷ ಏನ ದುಡ್ಕೊಂಡಿದ್ದಳ ಯಾರ ನಮ್ಮ ತಾಯಿ ಯಾರಿಗೆ ಅಂತಂದ್ರೆ ಅರಣ್ಯ ಸಿದ್ಧ ಮತ್ತು ಮಲಕಾರ ಸಿದ್ಧಿಗೆ. ಇವತ್ತು ನೀವೆಲ್ಲ ಸಮುದಾಯದವರು ನನ್ನ ಎಲ್ಲಿ ನಿಲ್ಸಿದ್ರಪ್ಪ ಅಂದ್ರೆ ಇಲ್ಲಿ ಕುಣ್ಸಿದಿರಿ. ಇವ ಹೆಂಗಪ್ಪ ಅಂದ್ರೆ ಬೀರಪ್ಪನ ಮಡ್ಡಿ, ಕರಿಸಿದ್ದೇಶ್ವರಿ ಆತ್ ನೀರಾವರಿ, ಅಳಗವಾಡಿ ಬೀರೇಶ್ವರ ಶುಗರ್ ಫ್ಯಾಕ್ಟ್ರಿ, ಮಲಕರ್ ಸಿದ್ಧ, ಅರಣ್ಯ ಸಿದ್ಧ, ಹಿಂಗೆಲ್ಲ ಒಟ್ಟಿಗೆ ಕೂಡಿದೀವಿ. ಇವತ್ತು ನಾನು ಒಂದು ಏಳೆಂಟು ಕಾರ್ಯಕ್ರಮ ಇದ್ರೂ ಕೂಡ ನಾನು ಮೊದಲೇ ಹೇಳಿದ್ದೆ, ನಾನು ಮದುವೆ ಭಾಳ ಅದಾವ ಹೋಗ್ಬೇಕಂತಂದ್ರೆ ಏ ಇಲ್ಲಿ ನೀವು ಇರಾಕಬೇಕಂತ ಹೇಳಿದ್ರು. ಅದಕ್ಕೆ ಅದಾನಿ ಸರ್, ಜಂಬಗಿ ಸರ್, ಇವತ್ತು ತಾವ ಏನ್ ಮಾಡಿದಿರಿ? ಯಾಕಂದ್ರೆ ನಿಮ್ಮ ಸರ್ಗೆ ಒಂದ್ ಸ್ವಲ್ಪ, ಅಪ್ಪರಿಗೆ ಒಂದ್ ಸ್ವಲ್ಪ ಟೈಮ್ ಇಲ್ಲ, ಅವ್ರು ಹೋಗ್ಬೇಕು. ಇವತ್ತು ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೊನ್ನೆ ಕೂಡಿದಾಗ ಯಾರು ನಮ್ಮ ಸರ್ ಮಾತಾಡಿದ್ರು ಒಬ್ರು, ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ರ ಜಯಂತಿ ಬತ್ತು ಅಂತಂದ್ರೆ ನಾವು ಎಸ್ ಸಿ ಮಂದೆಲ್ಲ ಆ ಒಂದು ಕಾರ್ಯಕ್ರಮನ ಮಾಡ್ತೀವಿ. ಇವತ್ತು ಸಂಗೊಳ್ಳಿ ರಾಯಣ್ಣ ಬತ್ತು ಅಂತಂದ್ರೆ ನಾವು ಕುರುಬರೆಲ್ಲ ಕೂಡಿ ಅಟ್ಟ ಮಾಡ್ತೀವಿ. ಇವತ್ತ ಬಸವಣ್ಣದು ಆಗಿರ್ಬೋದು, ಇವತ್ತು ಮಹಾವೀರ ಆಗಿರ್ಬೇಕು. ಆದ್ರೆ ಮೊನ್ನೆ ಮೊನ್ನೆ ಇವರೆಲ್ಲರೂ ಹಿರಿಯರು, ನಮ್ಮ ಗ್ರಾಮದ ಹಿರಿಯರು ಈ ವಿಚಾರ ಮಾಡಿ ಏನು ಕೂಡಿ ಇವರೆಲ್ಲ ಸಮುದಾಯದವರು ಕೂಡಿ ಒಂದು ಪೂರ್ವಭಾವಿ ಸಭೆ ಮಾಡಿದೀವಿ. ಆ ಸಭೆಗೆ ಯಾವ ಒಂದು ಜಾಮಿ ಜಾತಿಗೆ ಸೀಮಿತವಾಗಿ ಕರಿತಕ್ಕಂಥದ್ದು ಅಲ್ಲ, ಪ್ರತಿಯೊಬ್ಬ ಸಮುದಾಯದವ್ರನ್ನು ಆ ಒಂದು ಕಾರ್ಯಕ್ರಮಕ್ಕೆ ಕರಿಬೇಕು. ಅವರ ಆ ಏನ ಕಾರ್ಯಕ್ರಮಕ್ಕೆ ಮಾಡಬೇಕಾಗಿರ್ತೈತಲ್ಲ ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ತಿಳಿಸ್ಬೇಕಂತ ಹೇಳಿ ಅವತ್ತು ನಾವೆಲ್ಲರೂ ಕೂಡಿದ್ದೀವಿ. ಎಲ್ಲ ನಮ್ಮ ಹಾರೂಗೇರಿ ಸಮಾಜದ ಎಲ್ಲ ಜೈನ್ ಇರ್ಬೋದು, ಎಸ್ ಸಿ ಇರ್ಬೋದು, ಕುರುಬ ಇರ್ಬೋದು, ಲಿಂಗಾಯತ್ ಇರ್ಬೋದು, ಎಲ್ಲರೂ ಕೂಡ್ಕೊಂಡು ಇವತ್ತ ಈ ಒಂದು ಕಾರ್ಯಕ್ರಮನ ಅದ್ಧೂರಿಯಾಗಿ ನಾವು ಮಾಡಿದ್ದೀವಿ. ಸರ್, ಒಂದಂತರೂ ನಿಮಗೆ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಈ ಸೂರ್ಯ ಚಂದ್ರ ಏನ್ ಇರುವರೆಗೂ ಈ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಇರ್ತೈತಲ್ಲ ಅಲ್ಲಿವರೆಗೂ ಜಂಬಿಗಿ ಹೆಸರು ಕೂಡ ಅದ್ರ ಜೊತೆ ಇರ್ತೈತಿ ಅನ್ಕೊಂಡು ನನ್ನ ಈ ಆ ಒಂದು ಮಾತು ಹೇಳಿ, ಯಾಕಂದ್ರೆ ನಾನು ಬಹಳಷ್ಟು ಮಾತಾಡಕ್ ಹೋಗಂಗಿಲ್ಲ. ದಯವಿಟ್ಟು ಬರುವಂತ ದಿನಮಾನದಾಗ ನಾವೆಲ್ಲರೂ ನಾವು ಜಾತಿ ಜಾತಿ ಅನ್ನೋಕ್ಕಿಂತನೂ ನಾವೆಲ್ಲರೂ ಒಂದು ಅಂದ್ಕೊಂಡ. ಇವತ್ತು ನಾನು ನೋಡ್ರಿ, ನನಗೆ ಮೊನ್ನೆ ಒಂದು ಹತ್ತು ಕೋಟಿ ರೂಪಾಯಿ ಬಂದಿತ್ತು. ಇವತ್ತು ರಾಹುಲ್ ಜಾರಕಿಹೊಳಿ ಬಹಳಷ್ಟು ಶಿಕ್ಷಣದ ಬಗ್ಗೆ ಹೇಳಿದ್ರೆ, ಇಡೀ ಜಿಲ್ಲೆ ಒಳಗ ಹತ್ತು ಕೋಟಿ ಒಳಗೆ ಏಳುವರೆ ಕೋಟಿ ರೂಪಾಯಿ ಯಾರಾದ್ರೂ ಶಿಕ್ಷಣ ಕೊಟ್ಟಿದ್ದಂದ್ರೆ ನಾವು ಒಬ್ಬ ಕೊಟ್ಟಿದ್ದೀವಿ. ಇವತ್ತು ಹಾರೂಗೇರಿ ಹಾರೂಗೇರಿ ಒಂದು ಕೋಟಿ ರೂಪಾಯಿ ಒಂದು ಲೈಬ್ರರಿ ಮಾಡುವಂತ ಕೆಲಸ ನಾನು ಮುಂದಿನ ದಿನಮಾನದಾಗ ಮಾಡತ್ತಾನಿ. ಅದಕ್ಕೆ ನಮ್ದು ಸಹಕಾರ ಇಲ್ಲ ಅಂತ ಕೇಳ್ಕೊಂಡೆ ನನ್ನ ಒಂದೆರಡು ಮಾತು ಮುಗಿಸ್ತೀನಿ. ನಮಸ್ಕಾರ.